ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತುರಕಣಗೇರಿ ಮೊಹರಂ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಹೌದು, ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸಿದರು. ಹತ್ತು ದಿನಗಳವರೆಗೆ ಮೊಹರಂ ಹಬ್ಬದ ಆಚರಣೆಯನ್ನ ಮಾಡಲಾಗ್ತದೆ. ಮೊಹರಂ ಹಬ್ಬ ಬಂತಂದ್ರೆ ಎಲ್ಲಿಲ್ಲದ ಸಂತೋಷ ಸಂಭ್ರಮ ಮನೆ ಮಾಡಿರ್ತದೆ. ಅಮಾವಾಸ್ಯೆ ಆದ ಮೂರನೇ ದಿನದಿಂದ ಗ್ರಾಮದಲ್ಲಿರುವ ಮಸೀದಿ ಮುಂದೆ ಗುದ್ದಲಿ ಮುಚ್ಚಿ ಪಂಚಿಗಳನ್ನು ಗೋಲುಗಳನ್ನು ಕೂಡಿ ಹತ್ತು ದಿನಗಳ ಕಾಲ ಹಿಂದೂ ಮುಸ್ಲಿಮರು ಪೂಜೆ ಸಲ್ಲಿಸುತ್ತಾರೆ. ಒಂಬತ್ತನೇ ದಿನದಂದು ಗ್ರಾಮದಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಮಾದಲಿ ಹಾಗೂ ಸಿಹಿ ಮಿಶ್ರಿತ ನೈವೇದ್ಯ ಮಾಡಿಕೊಂಡು ಹೊಸ ಬಟ್ಟೆ ಧರಿಸಿಕೊಂಡು ಕುಟುಂಬಸ್ಥರೊಂದಿಗೆ ಎಲ್ಲ ಮಸೀದಿಗೆ ಬಂದು ನೈವೇದ್ಯವನ್ನು ಹಿಡಿದು ದೇವರಿಗೆ ನಮಸ್ಕರಿಸ್ತಾರೆ. ಮತ್ತೆ ಮರುದಿನ ಗ್ರಾಮದ ಗಂಡು ಹೆಣ್ಣು ಎಂದು ಭೇದವಿಲ್ಲದೆ ಎಲ್ಲರೂ ಕೂಡಿ ಡೋಲಿಗಳನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ವೈಭೋಗದೊಂದಿಗೆ ಹೆಜ್ಜೆ ಬಳೆಗಳ ಕುಣಿತದೊಂದಿಗೆ ಕುಣಿದು ಕುಪ್ಪಳಿಸ್ತಾರೆ. ಹಾಗೂ ಹೆಣ್ಣು ಮಕ್ಕಳು ಮಹಿಳೆಯರು ಸೇರಿ ಲಿಂಬೆಹಣ್ಣು ಬಾಳೆಹಣ್ಣು ಉತ್ತತ್ತಿಯನ್ನು ಎಸೆದಿದ್ದಾರೆ. ನಂತರ ಡೋಲಿಗಳನ್ನು ಗ್ರಾಮದ ಹೊರವಲಯದಲ್ಲಿರುವ ಬಾವಿಗೆ ಒಯ್ಯುತ್ತಾರೆ. ಅಲ್ಲಿ ವರ್ಷದ ಮಳೆ ಬೆಳೆ ಹಾಗೂ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಹೇಳಿಕೆ ನಡೀತದೆ. ಇದು ಆದಿಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಾಗಿದೆ ಎನ್ನುತ್ತಾರೆ ಗ್ರಾಮದ ಹಿರಿಯರು. ಹಾಗೂ ಈ ಮೊಹರಂ ಹಬ್ಬವನ್ನು ಹಿಂದೂಗಳೇ ಮುಂದಾಗಿ ಮಾಡುವುದು ಇನ್ನೊಂದು ವಿಶೇಷ. ಹಾಗೂ ಜಾತ್ರೆ ಶಾಂತಿಯುತವಾಗಿ ನಡೆಯಲು ಹೊರ್ತಿ ಪೊಲೀಸ್ ನೇತೃತ್ವದಲ್ಲಿ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಕೂಡ ಕೈಗೊಳ್ಳಲಾಗಿತ್ತು. Shamsuddin Inamdar, N K S T four news bureau, Vijayapura.